ಆನಿಕಲ್ ಪಟ್ಟಣದಲ್ಲಿ ಆನಿಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಅದ್ದೂರಿಯಾಗಿ ಮನುಕುಲದ ಮಹಾಬೆಳಕು ತಥಾಗತ ಭಗವಾನ್ ಬುದ್ಧರ ಜಯಂತಿ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು ಇನ್ನು ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಅನುಯಾಯಿಗಳು ಭಗವಾನ್ ಬುದ್ಧನ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಲಾಯಿತು ಹಾಗೆಯೇ ಭಗವಾನ್ ಬುದ್ಧನ ಪುತ್ಥಳಿಯನ್ನ ಬೆಳ್ಳಿ ರಥದಲ್ಲಿ ಇಟ್ಟು ಆನಿಕಲ್ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು ಇನ್ನು ಕಾರ್ಯಕ್ರಮದ ನೇತೃತ್ವವನ್ನ ಆನಿಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅವರು ಮತ್ತು ಮಹಿಳಾ ಘಟಕದ ಅಧ್ಯಕ್ಷರಾದ ಬೊಮ್ಮಸಂದ್ರ ರೇಣುಕಾ ಅವರು ವಹಿಸಿದ್ದರು ಇನ್ನು ಕಾರ್ಯಕ್ರಮದಲ್ಲಿ ಹೋರಾಟಗಾರರಾದ ಡಾಕ್ಟರ್ ಚಿ ಚಿನ್ನಪ್ಪ ಚಿಕ್ಕ ಹಗಡಿರವರು ಕೋಣಸಂದ್ರ ಮಂಜುನಾಥ್ ಮೀಸಿರಾಮಣ್ಣ ಮೈಲಾರಿ ಕನ್ನಡಾಂಬೆ ಮಂಜು ಭದ್ರಯ್ಯ ಚಂದ್ರು ವರಮಹಾಲಕ್ಷ್ಮಿ ಅರುಣ್ ಶ್ರೀನಿವಾಸ್ ಆನಿಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು ತಾಲೂಕ್ ಪಂಚಾಯಿತಿಯಿಂದ ಮತ್ತು ಇಲ್ಲಿ ಕಾಲ್ನಡಿಗೆಯಿಂದ ನಾವು ಜಾಥಾ ಕಾರ್ಯಕ್ರಮ ಮಾಡಿಕೊಂಡು ಬುದ್ಧ ಒಂದು ಸ್ಮರಿಸುತ್ತಾ ಅವರ ಆಶೀರ್ವಾದ ಎಲ್ಲ ಮೇಲೆ ಇರಲಿ ಅಂತ ಹೇಳ್ತಾ ನಾವು ಸರಳವಾಗಿ ಅತಿ ಒಂದು ನೀಟಾಗಿ ಮಾಡ್ಕೊಂಬಂದ್ವಿ ಮಳೆ ಹೆಚ್ಚಾಗಿರೋ ಕಾರಣದಿಂದ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ವಿ ಹಾಗಾಗಿ ಎಲ್ಲರಿಗೂ ನಮ್ಮ ಬುದ್ಧನ ಆಶೀರ್ವಾದ ಎಲ್ಲರ ಮನೆಯಲ್ಲಿ ಬುದ್ಧ ಪೂರ್ಣಿಮೆಯ ಶುಭಾಶಯಗಳನ್ನ ಹೇಳ್ತಾ ಇದ್ವಿ ಜೈ ಭೀಮ್ ಸರ್ವರಿಗೂ ಬುದ್ಧ ಜಯಂತಿಯ ಶುಭಾಶಯಗಳು ಕೊಳ್ತಾ ಇಡೀ ವಿಶ್ವಕ್ಕೆ ಒಂದು ಶಾಂತಿಯ ಸಂದೇಶವನ್ನು ಸಾರಿದ ಮಹಾನ್ ವ್ಯಕ್ತಿ ಭಗವಾನ್ ಬುದ್ಧರು ಅವರ ಆದರ್ಶಗಳು ಅವರ ತತ್ವಗಳು ಪಂಚಶೀಲಗಳು ಭಾಳಷ್ಟಿದ್ದಾವೆ ಆದರೆ ಬುದ್ಧನ ಪಂಚಶೀಲಗಳನ್ನು ನಾವು ಅನುಸರಿಸೋದು ಭಾಳ ಕಷ್ಟ ಯಾಕಂತೇಳಿದ್ರೆ ಸುಳ್ಳನ್ನು ಹೇಳಬಾರ್ದು ಅತ್ಯಾಚಾರ ಮಾಡಬಾರ್ದು ಮಾಂಸಾಹಾರಿ ಆಗಬಾರ್ದು ಆದರೆ ಇವತ್ತು ಎಲ್ಲರೂ ಕೂಡ ಅದಕ್ಕೆ ಎಲ್ಲೋ ಒಂದು ಕಡೆ ಹೊಂದ್ಕೊಂಡಿರ್ತಾರೆ ಆದರೂ ಕೂಡ ಬುದ್ಧ ಇಡೀ ಜಗತ್ತಿಗೆ ಒಂದು ಶಾಂತಿಯ ಸಂದೇಶವನ್ನು ಸಾರಿದೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಾವು ಇವತ್ತು ನೋಡ್ತಾ ಇದ್ದೀವಿ ಇದ್ದದ ಕಾರ್ಮೋಡಗಳಿದ್ದಾವೆ ಇಡೀ ಬ ಭಾರತ ಅಲ್ಲ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ತ ಸಾರಿದಂಥ ಭಗವಾನ್ ಬುದ್ಧರ ಒಂದು ಜಯಂತಿ ಅಂಗವಾಗಿ ಇವತ್ತು ಆನೆಕಲ್ ತಾಲೂಕಿನ ಏನು ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವ್ರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸಹೋದರ ಮೊರ್ಸೂರು ಕೃಷ್ಣಪ್ಪ ಮತ್ತು ಮಹಿಳಾ ಘಟಕದ ಅಧ್ಯಕ್ಷ ರಾಜ್ಯಾಧ್ಯಕ್ಷೆ ರೇಣುಕಾ ಅವರು ಮತ್ತು ರಾಮಣ್ಣವರು ಮತ್ತು ಮಂಜು ಅವರು ಇವರು ಆನೆಕಲ್ ಪಟ್ಟಣದಲ್ಲಿ ವಿಭಿನ್ನವಾಗಿ ಬುದ್ಧನ ಫೋಟೋವನ್ನು ಇಟ್ಟು ಫೋಟೋವನ್ನು ಇಟ್ಟು ಒಂದು ಶಾಂತಿಯ ಸಂದೇಶವನ್ನು ಸಾರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದರೆ ಹಾಗಾಗಿ ಇವತ್ತು ಮನುಷ್ಯನಲ್ಲಿ ನಾನು ನನ್ನದು ಅಂತಕ್ಕಂಥ ಸ್ವಾರ್ಥ ಭಾವನೆ ಕೂಡಿದೆ ಮತ್ತು ದ್ವೇಷ ಅಸೂಯೆಗಳಿದೆ ಬುದ್ಧ ಇದಕ್ಕೆಲ್ಲ ಶಾಂತಿಯನ್ನು ಕೋರಿದ ಇಡೀ ವಿಶ್ವದಲ್ಲಿ ಇವತ್ತು ಯಾರಾದರೂ ಒಬ್ಬ ಶಾಂತಿಯ ಸಂದೇಶ ಮತ್ತು ಎಲ್ಲರೂ ಒಂದೇ ಕಡೆ ಹೋಗಬೇಕು ಅಂತಕ್ಕಂಥ ಸಾರಿರ್ತಕ್ಕಂಥ ವ್ಯಕ್ತಿ ಅಂದರೆ ಅದು ಬುದ್ಧ ಬುದ್ಧನ ತತ್ವಗಳನ್ನು ಆತನ ಪಂಚಶೀಲಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಬೇಕು ಆದಷ್ಟು ಯಾಕಂತ ನಾವೆಲ್ಲ ನಮ್ಮ ಮನುಷ್ಯರು ಬುದ್ಧ ಕೂಡ ಒಬ್ಬ ವ್ಯಕ್ತಿಯಾಗಿ ಸಮಾಜಕ್ಕೆ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ಹಾಗಾಗಿ ಆತನ ಸಂದೇಶ ಇವತ್ತು ವಿಶ್ವಕ್ಕೆ ಬೇಕಾಗಿದೆ ಯಾಕಂದರೆ ಇಡೀ ವಿಶ್ವದಲ್ಲಿ ಒಂದು ಕಂಡ್ರೆ ಇನ್ನೊಂದು ದೇಶಕ್ಕಾಗ್ತಾ ಇಲ್ಲ ಹಾಗಾಗಿ ಶಾಂತಿ ಒಂದೇ ಶಾಂತಿ ಒಂದೇ ಈ ದೇಶ ಅಥವಾ ಪ್ರಪಂಚದಲ್ಲಿ ಉಳಿಬೇಕಾದ್ರೆ ಈ ಶಾಂತಿಯನ್ನು ಮತ್ತು ನಮ್ಮ ಮಕ್ಕಳಿಗೆ ಬುದ್ಧನ ಏನು ಮಾರ್ಗದರ್ಶನಗಳನ್ನು ತಿಳಿಸಬೇಕಾಗ್ತದೆ ಪ್ರತಿಯೊಬ್ಬರೂ ಕೂಡ ನಾವು ಬುದ್ಧನ ಒಂದು ಏನು ಶಾಂತಿ ಮಂತ್ರವನ್ನು ಜಪಿಸ್ಬೇಕಾಗ್ತದೆ ಪ್ರತಿನಿತ್ಯ ಕೂಡ ಬುದ್ಧನ ಯಾವುದಾದ್ರೂ ಒಂದು ಅಂಶವನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಬುದ್ಧ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ ಆತ್ಮೀಯ ಮಾಧ್ಯಮ ಮಿತ್ರರೇ ಏನಿವತ್ತಿನ ದಿನ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ವತಿಯಿಂದ ಆನೇಕಲ್ ತಾಲೂಕು ಆನೇಕಲ್ ತಾಲೂಕು ಪಂಚಾಯಿತಿ ವತಿಯ ಹತ್ತಿರದಿಂದ ನಾವು ಒಂದು ವಿಭಿನ್ನವಾಗಿ ಒಂದು ಸಾಂಕೇತಿಕವಾಗಿ ಬುದ್ಧನ ವಿಗ್ರಹ ಮತ್ತು ಬುದ್ಧನ ಭಾವಚಿತ್ರವನ್ನು ಇಕ್ಕಿ ಆನೆಕಲ್ ಪಟ್ಟಣದ ಬೀದಿಯಲ್ಲಿ ನಾವು ಒಂದು ಮೆರವಣಿಗೆ ಮಾಡೋದು ಮುಖಾಂತರ ಒಂದು ಮಾಡ್ತಾ ಬುದ್ಧ ಏನು ದಿನ ಸಾವಿರದ ನಾನ್ನೂರು ಎರಡು ವರ್ಷಗಳ ಹಿಂದೆ ವಿಶ್ವಕ್ಕೆ ಒಬ್ಬ ಜ್ಞಾನಿಯಾಗಿ ಹುಟ್ಟಿ ಅವರ ಜನನ ಅವರ ಮರಣ ಅವರ ಜ್ಞಾನ ದಿನವೇ ಬುದ್ಧ ಜಯಂತಿ ಹೇಳ್ತಾ ಇದ್ದೀನಿ ಬುದ್ಧ ಎಲ್ಲಿ ಈ ಹಾಸ್ಯಕ್ಕೆ ಕಾರಣ ಎಲ್ಲಿದೆ ದುಃಖಕ್ಕೆ ದಾರಿಯಲ್ಲಿದೆ ಅದನ್ನು ಹುಡುಕ್ತಾ ಹೋಗ್ತಾ ಅವರು ಬುದ್ಧ ಹೇಳಿದ್ರು ನಮ್ಮಲ್ಲೇ ಇದೆ ಆಸೆ ದುಃಖಕ್ಕೆ ಕಾರಣ ನಮ್ಮಲ್ಲಿದೆ ಸಾವುಕ್ಕೆ ಕಾರಣ ಎಲ್ಲ ನಮ್ಮಲ್ಲೇ ಇದೆ ನಾವೆಲ್ಲ ಪರಿವರ್ತನೆ ಆಗಬೇಕು ನಾವೆಲ್ಲ ಆದರ್ಶಗಳು ಬುದ್ಧನ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಅವರ ಮಾರ್ಗದಲ್ಲಿ ಹೋಗಬೇಕು ಬುದ್ಧನ ಧಮ್ಮ ಬುದ್ಧನ ದೀಕ್ಷೆ ತಗೊಬೇಕಾದ್ರೆ ನಾವು ಬುದ್ಧನ ಮಾರ್ಗದಲ್ಲಿ ಹೋಗಬೇಕಾದ್ರೆ ನಮ್ಮ ಕೈಯಲ್ಲಿ ಆಗಲ್ಲ ನಾವು ಹೆಂಡತಿ ಮಕ್ಕಳನ್ನ ಮನೆ ಮಠ ಎಲ್ಲ ತ್ಯಜಿಸಿ ನಾವು ಮನೆ ಮಠ ಬಿಟ್ಟು ಒಂದು ಸನ್ಯಾಸಿ ಸ್ವೀಕಾರ ಮಾಡಿದಾಗ ಮಾತ್ರ ನಾವು ಬುದ್ಧನ ಹೆಸರು ಹೇಳ ಒಬ್ಬ ಮನುಷ್ಯನ ಸಾಧ್ಯ ಒಂದು ಕಡೆ ಬುದ್ಧ ಒಬ್ಬ ಜ್ಞಾನಿ ಒಬ್ಬ ಯೋಗಿ ಒಬ್ಬ ಮಹಾ ಈ ವಿಶ್ವಕ್ಕೆ ಒಂದು ಶಾಂತಿಯ ಸಂಕೇತ ಹೇಳುವಂತಹ ವ್ಯಕ್ತಿ ಅವರ ನೂರ ಸಾವಿರದ ನಾನ್ನೂರು ಎರಡನೇ ವರ್ಷದ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ಬುದ್ಧ ಪೌರ್ಣಿಮೆಯ ಶುಭಾಶಯಗಳು ಈ ನಾಡಿನ ಜನತೆಗೆ ಈ ದೇಶದ ಜನರಿಗೆ ಎಲ್ಲ ಈ ಪ್ರಗತಿಪರ ಚಿಂತಕ ಜನರಿಗೆ ಸಾವಿರದ ನಾಲ್ನೂರು ಎರಡನೇ ಬುದ್ಧ ಪೂರ್ಣಿಮೆಯ ಶುಭಾಶಯವನ್ನು ಕೊಡ್ತಾ ಮಾತನ್ನು ಮುಗಿಸ್ತೀನಿ ಜೈ ಬಿ ಪ್ರಪಂಚದ ಎಲ್ಲ ಜನರಿಗೂ ಬುದ್ಧ ಜಯಂತಿಯ ಶುಭಾಶಯಗಳು ಬುದ್ಧನ ಮೊದಲನೇ ಸಂದೇಶ ಆಸೆಯೇ ದುಃಖಕ್ಕೆ ಮೂಲ ಇಷ್ಟೇ ಅವ್ರದ್ದು ಮೇನ್ ಸಂದೇಶ ನಮಗೆ ಬೇಕು ಕೊಟ್ಟಷ್ಟು ಬೇಕು ಬೇಕು ಅನಿಸ್ತಾ ಇರ್ತೈತೆ ಹಾಗ ಹಾಗಾಗಿ ನಮ್ಗೆ ಎಷ್ಟು ಬೇಕ ಇತಿಮಿತಿನಲ್ಲಿ ಬಕ್ಕೋಣ ಯಾರಿಗೂ ತೊಂದರೆ ಮಾಡದಿದ್ದಂಗೆ ನಾವು ಏನು ಇವತ್ತು ನಮ್ಮ ಬುದ್ಧ ಜಯಂತಿ ದಿನ ಇನ್ನು ಇನ್ನ ಯಾರಿಗೂ ತೊಂದರೆ ಮಾಡಿದ ಯಾರಿಗೂ ಯಾವುದೇ ವಿಚಾರದಲ್ಲೂ ತೊಂದರೆ ಮಾಡಿದಂಗೆ ಶಾಂತಿಯುತವಾಗಿ ಹೋಗೋಣ ಅಂತ ಹೇಳಿ ಈ ಬುದ್ಧ ಜಯಂತಿ ದಿವಸ ನಾನು ಎಲ್ಲರಲ್ಲೂ ಕೇಳ್ಕೊಡ್ತಾ ಇದ್ದೀನಿ ಮತ್ತೊಮ್ಮೆ ಬುದ್ಧ ಜಯಂತಿಯ ಶುಭಾಶಯಗಳು ಸಮಸ್ತ ಜನತೆಗೆ ಬುದ್ಧ ಗೌರ್ಣವಿಯ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತು ಇಡೀ ವಿಶ್ವಕ್ಕೆ ಒಂದು ಶಾಂತಿಯ ಸಂದೇಶವನ್ನ ಶಾಂತಿಯ ಸಂದೇಶವನ್ನ ಸಾರಿದಂತಹ ಮಹಾನ್ ವ್ಯಕ್ತಿ ಆದರ್ಶ ವ್ಯಕ್ತಿ ಅಂತಾನೆ ಹೇಳ್ಬೋದು ಇವತ್ತು ಆಸೆಯ ದುಃಖಕ್ಕೆ ಮೂಲ ಅಂತ ಏನಿದೆ ಆ ದುಃಖಕ್ಕೆ ಒಂದು ಪರ್ಯಾಯ ರೀತಿಯಲ್ಲಿ ಒಂದು ಮಾರ್ಗವನ್ನು ಕಂಡುಹಿಡಿಯೋದಕ್ಕಾಗಿ ಅವರ ಒಂದು ಐಷಾರಾಮಿ ಜೀವನವನ್ನು ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕರಿಸಿ ಬೌದ್ಧ ಬೌದ್ಧ ಒಂದು ಮರದ ಒಂದು ಕೆಳಗಡೆ ನಲವತ್ತೊಂಬತ್ತು ದಿನಗಳ ಕಾಲ ಏನು ಅವರೊಂದು ಜ್ಞಾನವನ್ನು ಮಾಡಿ ಜ್ಞಾನವನ್ನು ಸಂಪಾದನೆ ಮಾಡಿದ ದಿನ ಇವತ್ತು ಬುದ್ಧ ಪೂರ್ಣಿಮೆ ಈ ಒಂದು ಬುದ್ಧ ಪೂರ್ಣಿಮೆಗೆ ಪ್ರತಿಯೊಬ್ಬರಿಗೂ ಒಂದು ಶುಭಾಶಯಗಳನ್ನ ಹೇಳ್ತಾ ಆದರ್ಶ ಒಂದು ನಮ್ಮ ಬುದ್ಧನ ರೀತಿಯಲ್ಲಿ ನಾವು ಒಂದು ಆದರ್ಶಗಳನ್ನು ಮೈಗೂಡಿಸ್ಕೊಂಡು ಅವರ ಒಂದು ದಾರಿನಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೆಯೋಣ ಅಂತ ಈ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೀನಿ ಜೈ